ನೀಟ್ ಪರೀಕ್ಷೆಯಲ್ಲಿ ನಡೆದ ಸ್ಕ್ಯಾಮ್ ಅನ್ನು ಬಗ್ಗೆ ಸೂಕ್ತ ತನಿಖೆ ನಡೆಯಲೇಬೇಕು, ನಡೆಯಲೇಬೇಕು.
ನೀಟ್ ಪರೀಕ್ಷೆಯಲ್ಲಿ ಭ್ರಷ್ಟಾಚಾರ, ವಿದ್ಯಾರ್ಥಿಗಳ ಜೀವನದೊಂದಿಗೆ ಚೆಲ್ಲಾಟ, ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿ All India Democratic Student Organisation ಆಗ್ರಹ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. NEET ಪ್ರವೇಶ ಪರೀಕ್ಷೆಯಲ್ಲಿ ನಡೆದ ಭ್ರಷ್ಟಾಚಾರವನ್ನು ವಿರೋಧಿಸಿ ಇಂದು ಕಲಬುರಗಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ AIDSOನ ರಾಜ್ಯ ಉಪಾಧ್ಯಕ್ಷರಾದ ಹನುಮಂತ SH ಮಾತನಾಡುತ್ತಾ, ಜೂನ್ 4ರಂದು ಪ್ರಕಟಗೊಂಡ ನೀಟ್ ಪರೀಕ್ಷಾ ಫಲಿತಾಂಶದ ಪಾರದರ್ಶಕತೆಯ ಕುರಿತು ದೇಶವ್ಯಾಪಿ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಹಲವಾರು ಪ್ರಶ್ನೆ ಎತ್ತಿದ್ದಾರೆ ಎಂದರು. AIDSOನ ಜಿಲ್ಲಾ ಕಾರ್ಯದರ್ಶಿ ತುಳಜರಾಮ NK ಮಾತನಾಡುತ್ತಾ, ಈ ಮುಂಚೆ ರಾಜ್ಯ ಮಟ್ಟದಲ್ಲಿ ಜಂಟಿ ಪ್ರವೇಶ ಪರೀಕ್ಷೆಗಳು ಜಾರಿಯಲ್ಲಿದ್ದಾಗ ಭ್ರಷ್ಟಾಚಾರದ ಕಾರಣ ಒಡ್ಡಿ ಅಖಿಲ ಭಾರತ ಮಟ್ಟದ ನೀಟ್ ಪರೀಕ್ಷೆಯನ್ನು ಪ್ರಾರಂಭಿಸಲಾಗಿತ್ತು. ಭ್ರಷ್ಟಾಚಾರದ ಕುರಿತು ತನಿಖೆ ನಡೆಸಿ ಸಂಬಂಧಪಟ್ಟವರಿಗೆ ಸೂಕ್ತ ಶಿಕ್ಷೆ ವಿಧಿಸುವುದರ ಬದಲಿಗೆ ಪರೀಕ್ಷಾ ಪದ್ಧತಿಯನ್ನು ಬದಲಿಸುವುದು ಪರಿಹಾರವಲ್ಲ ಎಂದರು. ಇನ್ನು ಈ ಸಂದರ್ಭದಲ್ಲಿ AIDSOನ ಜಿಲ್ಲಾ ಖಜಾಂಚಿ ವೆಂಕಟೇಶ್ ದೇವದುರ್ಗ, ಉಪಾಧ್ಯಕ್ಷ ಪ್ರೀತಿ ದೊಡ್ಮನಿ, ನಾಗರಾಜ್, ಸದಸ್ಯರಾದ ಸಿದ್ಧಾರ್ಥ್ ತಿಪ್ಪನೂರ್, ಯುವರಾಜ ರಾಥೋಡ್, ಪೂಜಾ ಹಾಗೂ ನೂರಾರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸ್ನೇಹಿತರೆ, ಇದು ಇಡೀ ದೇಶದಾದ್ಯಂತ ಒಂದು NEET UG ಪರೀಕ್ಷೆಯಲ್ಲಿ ಬಹಳ ದೊಡ್ಡ ಹಗರಣ ನಡೆದಿದೆ. ಏನದು ಹಗರಣ ಅಂದ್ರೆ, ಇದೇ ಕಳೆದ 4ನೇ ತಾರೀಕು ಈ ತಿಂಗಳ NEET UG ಪರೀಕ್ಷೆಗೆ ರಿಸಲ್ಟ್ ಘೋಷಣೆ ಮಾಡಿದ್ರು. ರಿಸಲ್ಟ್ ಅಲ್ಲಿ ಎಂಥ ದೊಡ್ಡ ಹಗರಣಗಳು ನಡೆದಿದೆ ಅಂದ್ರೆ, ಒಂದು ಸಂಪೂರ್ಣ ಕ್ವಶನ್ ಪೇಪರ್ಗಳು ಲೀಕ್ಔಟ್ ಆಗಿದೆ ಉತ್ತರ ಭಾರತದಲ್ಲಿ. ಉತ್ತರ ಭಾರತದ ರಾಜ್ಯಗಳಲ್ಲಿ ಕ್ವಶನ್ ಪೇಪರ್ ಲೀಕ್ಔಟ್ಗಳಾಗಿದ್ದಾವೆ. ಇಡೀ ದೇಶದಲ್ಲಿ 30-40 ನಿಮಿಷ ಡಿಲೇ ಮಾಡಿ ಕ್ವಶನ್ ಪೇಪರ್ನ ಕೊಡಲಾಗಿದೆ. ಒಂದೇ ಹರಿಯಾಣ ರಾಜ್ಯದಲ್ಲಿ ಒಂದೇ ಪರೀಕ್ಷೆಯಲ್ಲಿ ಸೀರಿಯಲ್ ಕ್ರಮಾಂಕದಲ್ಲಿ 6 ಜನ ಔಟ್ ಆಫ್ ಔಟ್ ಕ್ವಶನ್ಸ್ಗೆ ಆನ್ಸರ್ ತಗೊಂಡಿದ್ದಾರೆ, ಮಾರ್ಕ್ಸ್ ತಗೊಂಡಿದ್ದಾರೆ. 720ಕ್ಕೆ 720 ಮಾರ್ಕ್ಸ್ ತಗೊಂಡಂಥವ್ರು 6 ಜನ ಆಗಿದ್ದಾರೆ. ಇಡೀ ದೇಶದಲ್ಲಿ ದುರಂತ ನೋಡಿ, 67 ಜನ ಟಾಪರ್ಸ್ಗಳಾಗಿದ್ದಾರೆ. ಔಟ್ ಆಫ್ 720ಗೆ 720 ಔಟ್ ಆಫ್. ಸ್ನೇಹಿತರೆ, ಕಳೆದ ವರ್ಷ ಬರೀ ಇಬ್ಬರೇ ಟಾಪರ್ಸು. ಯಾಕೆ ಅಂದರೆ ಇದು ಅಷ್ಟೇ ಅಲ್ಲ, ಅದೇ ಸೆಂಟರ್ನಲ್ಲೇ 718, 719 ಅಂತೇಳಿ ಮಾರ್ಕ್ಸ್ ಬರುತ್ತೆ. ಸಮಯ ಇದು ಎಂಥ ದೊಡ್ಡ ಟೆಕ್ನಿಕಲಿ ಲೂಪ್ ಹೋಲ್ ಅಂದರೆ, ಇಲ್ಲಿ ಸಿಗಿಬಿದ್ದೆ ಕ್ಲಿಂಚ್ ಇಲ್ಲೇ ಇರೋದು. ಅದೇನು ಅಂದರೆ, ಒಂದು ಮಾರ್ಕ್ಸ್ ತಪ್ಪ, ಒಂದು ಕ್ವಶನ್ ತಪ್ಪಾದರೆ, ವಿದ್ಯಾರ್ಥಿಗಳು ಯಾರಾದ್ರು ಹಗ್ಗ ನಿಟ್ಟಿನಲ್ಲಿ ತಪ್ಪಾದರೆ 4 ಅಂಕಗಳು ಕಟ್ಟಾಗಬೇಕು.
ಆ ಕ್ವಶನ್ ಪೇಪರ್ ಒಂದು ಕ್ವಶನ್ಗೆ ಉತ್ತರ ಕಟ್ ಪ್ಲಸ್ 1 ಮಾರ್ಕ್ಸ್, ಒಂದ್ ಪ್ರಶ್ನೆಗೆ 4 ಮಾರ್ಕ್ಸು ಪ್ಲಸ್ 1 ಕಟ್ ಮಾಡಿದ್ರೆ 5 ಮಾರ್ಕ್ಸ್ ಕಟ್ ಮಾಡಬೇಕು. ಇವರು 720 ಮಾರ್ಕ್ಸ್ಗೆ 20 ಕೊಡಬೇಕು, 715 ಕೊಡಬೇಕು, 16 ಕೊಡಬೇಕು. 18, 718, 19 ಹೆಂಗ್ ಕೊಡ್ತೀರಾ ನೀವು? ಇದು ಟೆಕ್ನಿಕಲಿ ಇಂಪಾಸಿಬಲ್. ಯಾಕಂದ್ರೆ ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಇದು 6 ಮಾರ್ಕ್ಸ್ ತಗೋಬೇಕು, ಇಲ್ಲ ತಗೋಬಾರ್ದು. ಇದು ಹೈಲಿ ಅನ್ಡೆಮೊಕ್ರೆಟಿಕ್ ಆದಂತ ಫುಲ್ಲು ಏನಂತಾರೆ ಬಹಳ ದೊಡ್ಡ ಮಟ್ಟದಲ್ಲಿ ಹಗರಣಗಳ ಗೂಡಾಗಿ ನಿಂತಿದೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಇಡೀ ನೀಟ್ ಅನ್ನೋದೇ ಒಂದು ದೊಡ್ಡ ಮಾಫಿಯಾ ಆಗಿದೆ.
ಇವತ್ತು AIDSO All India Democratic Student Organisation ಇವತ್ತು ಆಲ್ ಓವರ್ ಇಂಡಿಯಾ ನಾವು ಇವತ್ತು ಪ್ರೊಟೆಸ್ಟ್ಗೆ ಕಾಲ್ ಕೊಟ್ಟಿದ್ದೀವಿ. ನಿಮಗೆಲ್ಲ ತಿಳಿದಂತೆ ಇವತ್ತಿನ ದೇಶದಲ್ಲಿ ನೀಟು ಸ್ಕ್ಯಾಮ್ ಆಗಿದೆ. ಇಲ್ಲಿ ಹರಿಯಾಣ ಅಂತ ಒಂದು ಸೆಂಟ್ರಲ್ಲಿ ಕೂಡ, ಒಂದು ರಾಜ್ಯದಲ್ಲಿರುವಂಥ ಒಂದು ಸೆಂಟ್ರಲ್ಲಿ, ಒಂದೇ ಸೆಂಟ್ರಲ್ಲಿ ಸೀರಿಯಲ್ ನಂಬರ್ ಆಗಿ 6 ಜನ ಔಟ್ ಆಫ್ ಔಟ್ ಬಂದಿದ್ದಾರೆ. ಇದು ಹೆಂಗೆ ಸಾಧ್ಯ ಹಂಗಾದ್ರೆ? ಸೊ ಇಲ್ಲಿ ನೋಡಿ, ಬರೀ ಇದೇನೋ ಮೇಲ್ನೋಟಕ್ಕೆ ಬರೀ ಸ್ಕ್ಯಾಮ್ ಅಲ್ಲ ಇದು, ಇದರಿಂದ ದೊಡ್ಡ ದೊಡ್ಡವ್ರ ಕೈವಾಡ ಇದೆ. ಸೊ ಇಲ್ಲಿ ಇದು ಒಂದಂತ ವರ್ಷಾನುಗಟ್ಲೆ ಯಾವ ಬಡ ವಿದ್ಯಾರ್ಥಿಗಳಿದ್ದಾರೆ, ಟ್ಯಾಲೆಂಟ್ ಇರೋ ಸ್ಟೂಡೆಂಟ್ಸ್ ಇದ್ದಾರೆ, ಏನೋ ಒಂದು ಕನಸು ಕಟ್ಕೊಂಡು ನಾನು ಡಾಕ್ಟರ್ ಆಗ್ಬೇಕಂತ ಬರ್ತಾರೆ. ಇಂಥ ಒಂದು ಸ್ಕ್ಯಾಮ್ಗಳಾದ್ರೆ ಆ ವಿದ್ಯಾರ್ಥಿಗಳ ಪರಿಸ್ಥಿತಿ ಏನಿವತ್ತು? ಇಲ್ಲಿ ಇದಕ್ಕೆ ನೇರ ಹೊಣೆ ಇವತ್ತು ಕೇಂದ್ರ ಸರ್ಕಾರ ಆಗುತ್ತೆ, ಅದ್ರ ಬೇಜವಾಬ್ದಾರಿ ಆಗುತ್ತೆ. ಇವತ್ತು ಒಂದು ಎಕ್ಸಾಮು ಕೂಡ ಒಂದು ಸೀರಿಯಸ್ ಆಗಿ ನಡ್ಸೋಕ್ಕಾಗಲ್ಲ ಅಂದ್ರೆ ಇವರು ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಇದು ಕೂಡ ನಾವು ಇವತ್ತು ಇದ್ರ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ. ಇದು ಕೂಡ ಇಮಿಡಿಯೇಟ್ಲಿ ತನಿಖೆ ನಡೆಸಲಿಲ್ಲ, ನಿಷ್ಪಕ್ಷವಾದ ತನಿಖೆ ನಡೆಸಿ ಯಾರು ಅಪರಾಧಿಗಳಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡಬೇಕು, ಮತ್ತೆ ಇದನ್ನ ಮತ್ತೆ ಮತ್ತೆ ಮರುಕಳಿಸದಂತೆ ಮಾಡ್ಬೇಕಂತ ನಾವು ಆಗ್ರಹಿಸ್ತಿದ್ದೀವಿ. ಇಲ್ಲಿ ಕೇಂದ್ರ ಸರ್ಕಾರ ಏನು ರಾಜ್ಯಗಳಲ್ಲಿ ಎಕ್ಸಾಮ್ ನಡೀತಿತ್ತು, ಇಲ್ಲಿ ಸ್ಕ್ಯಾಮ್ ನಡೀತಿದೆ ಅಂತೇಳಿ ಇವತ್ತು ಸೆಂಟ್ರಲೈಸ್ ತೊಗೊಂಡು ಬಂದ್ರು ಎಕ್ಸಾಮ್ನ. ಒಂದ್ ದೇಶ ಒಂದು ಎಕ್ಸಾಮ್ ಅಂತ ತಂದು ನೀಟ್ನ ಇಂಪ್ಲಿಮೆಂಟ್ ಮಾಡಿದ್ರು. ಇವತ್ತು ಇಂಪ್ಲಿಮೆಂಟ್ ಮಾಡಿದ್ಮೇಲೆ ಕೂಡ ಅಲ್ಲಿ ಕೂಡ ಸ್ಕ್ಯಾಮ್ಗಳಾಗ್ತಿದೆ. ಬರೀ ಇದೇ ವರ್ಷ ಅಲ್ಲ, ಈ ವರ್ಷ ಹೊರಗೆ ಬಂದಿದೆ. ಬಟ್ ಇವತ್ತು ಇಂಥ ಎಷ್ಟೋ ಸ್ಕ್ಯಾಮ್ಗಳಾಗ್ತಿದೆ ನಮ್ಮ ದೇಶದಲ್ಲಿ. ಸೊ ಇಲ್ಲಿ ಸರ್ಕಾರ ಸೀರಿಯಸ್ ಆಗಿ ಇದ್ರ ಬಗ್ಗೆ ಕ್ರಮ ತಗೋಬೇಕು. ಯಾರು ಅಪರಾಧಿಗಳಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಆಮೇಲೆ ಸರ್ಕಾರ ಇದಕ್ಕೊಂದು ಕಮಿಟಿ ಮಾಡಿ ಇದಕ್ಕೊಂದು ನ್ಯಾಯನ ಒದಗಿಸ್ಬೇಕಂತ AIDSO ಜಿಲ್ಲಾ ಸಮಿತಿ ಆಗ್ರಹಿಸ್ತಿದೆ. ತುಳಜಾರಾಮ್ NK, AIDSO ಜಿಲ್ಲಾ ಕಾರ್ಯದರ್ಶಿ.
Shri Guru Independent College, and we are here to speak out and talk about the scam which have done by the NTA in our nation. It is a very important and very essential exam which is conducted by NTA, and there is a scam going on here, and we have got the news that education minister has considered that there will be no re-NEET again. Here, 67 students have been getting 720 marks out of 720 marks, and many students have got 718, 719 marks out of 720, which is highly impossible because this exam contains minus 1 marks, and every questions will get only 4 marks, because this is highly impossible. And We all know that how scam is going on and how paper has been leaked.
ये स्ट्राइक करना है। जो स्टेट हरियाणा है ना, वहाँ पे एक ही सेंटर में सीरियल वाइज बैठे हुए 6 स्टूडेंट्स, उन 6 स्टूडेंट्स का 720 आउट ऑफ 720 आया है, जो हाईली इम्पॉसिबल है, क्योंकि नीट एक ऐसा एग्ज़ाम है जिसमें नेगेटिव मार्किंग भी होती है और वो बहुत टफ होता है, जिसको क्रैक करने के लिए स्टूडेंट्स ड्रॉप लेते हैं और जिनसे क्रैक नहीं होता वो कुछ बच्चे सुसाइड भी कर लेते हैं। और ये NTA ने बहुत गलत किया पेपर लीक करके, क्योंकि बच्चे इस एग्ज़ाम को क्रैक करने के लिए कितना कुछ करते हैं, अपना दिन रात अपना हर एक चीज़ को सैक्रिफाइस करके वो लोग नीट एग्ज़ाम की तैयारी करते हैं। और पेरेंट्स को भी उतनी उम्मीद होती है अपने बच्चों से। कुछ पेरेंट्स तो इतने फाइनेंशियली वीक होते हैं, उनको नीट एग्ज़ाम के लिए अप्लाई करने की फ़ीस तक ये नहीं होती, फिर भी वो अपने बच्चों के लिए पढ़ाते रहते हैं। अब ऐसे बच्चों उनके साथ नाइंसाफ़ी हुई है, हमारे सीनियर्स के साथ भी बहुत बहुत नाइंसाफ़ी हुई है। हम स्टूडेंट्स को इंसाफ चाहिए और ये एग्ज़ाम रिपीट होना चाहिए, एक और बार रखना चाहिए। NTA ने जो है किया बहुत गलत किया है। Thank you.
ನಾನು ಸೆಕೆಂಡ್ PU ಅಲ್ಲಿ ಓದುತ್ತಿದ್ದೇನೆ. ಇದು ನೀಟ್ ಎಕ್ಸಾಮು ಭಾಳ ಲೀಕ್ ಆಗಿದೆ ಪೇಪರ್, because ಎಲ್ಲರೂ ಓದೋರೆಲ್ಲ ಕಮ್ಮಿ ಬಂದಿದೆ, ಓದೋರ್ದೆಲ್ಲ ಸ್ವಲ್ಪ ಜಾಸ್ತಿ ಬಂದಿದೆ. ಪ್ಲೀಸ್ ಇದು ನೀಟ್ ಇನ್ನೊಂದು ಸಲ ರಿಪೀಟ್ ಮಾಡಿ ಎಕ್ಸಾಮ್ ಇನ್ನೊಂದು ಸಲ ಮಾಡಬೇಕಂತೂ ನಾನು ಅಂತೀನಿ. Because ಇದು ಭಾಳ ಎಲ್ಲರೂ ತಂದೆ ತಾಯಿಗಳನ್ನು ಭಾಳ ಕಷ್ಟಪಟ್ಟು ಓದಿಸ್ತಾರೆ ಮಕ್ಕಳಿಗೆ. ಅದು ಅವರು ಸ್ಯಾಕ್ರಿಫೈಸ್ ಮಾಡೋದು ಆಗಲ್ಲ. Because ಅಲ್ಲಿ ಏನಂತಾರೆ, ರಾತ್ರಿ ಬೆಳಗನ ಕುಂತು ಓದ್ತಾರೆ ಮಕ್ಕಳು. ಯಾವ್ದು ಇದು ಓದಲ್ದವ್ರದ್ದು ಟಾಪ್ ಬಂದಿದೆ, ಓದಲ್ದವ್ರದ್ದು ಕಮ್ಮಿ ಬಂದಿದೆ. Because ನಾ ಇನ್ನೊಂದು ಸಲ ರಿಪೀಟ್ ಮಾಡು ಅಂತ ಹೇಳುತ್ತೇನೆ. ಧನ್ಯವಾದಗಳು.
NEET UG ಪರೀಕ್ಷೆಯಲ್ಲಿ ನಡೆದಂತ ಹಗರಣವನ್ನು ಈ ಕೂಡಲೇ ನ್ಯಾಯಾಂಗಕ್ಕೆ ಒಪ್ಪಿಸಿ, ಒಪ್ಪಿಸಿ. ನ್ಯಾಯಾಂಗ ತನಿಖೆಗೆ ಈ ಕೂಡಲೇ NEET UG ಪರೀಕ್ಷೆಯನ್ನು ಒಪ್ಪಿಸಿ, ಒಪ್ಪಿಸಿ. ಹಗರಣದಲ್ಲಿ ಭಾಗಿಯಾಗಿರುವ ಎಲ್ಲರನ್ನು ಶಿಕ್ಷಿಸಿ, ಶಿಕ್ಷಿಸಿ. ಇನ್ಕಲಾಬ್ ಜಿಂದಾಬಾದ್, AIDSO ಜಿಂದಾಬಾದ್. ವಿದ್ಯಾರ್ಥಿಗಳ ಒಂದಾಗಿ, ಹೋರಾಟಕ್ಕೆ ಮುಂದಾಗಿ.